ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಯಲ್ಲಿ ಸಂಘಟನೆ ಆಗುತ್ತಿರುವ ದಲಿತ ಸಂಘಟನೆಗಳಾಗಲಿ ಅಥವಾ ಅಹಿಂದ ಶಕ್ತಿಗಳನ್ನು ಸಹಿಸಲಿಕ್ಕಾಗದೇ ತಮ್ಮ ಸ್ವಶಕ್ತಿ ಸಾಮರ್ಥ್ಯದಿಂದ ಅಂತ ಒಂದು ಉನ್ನತ ಸ್ಥಾನಕ್ಕೆ ಏರಿದಂಥ CJ ಗವಾಯಿಯವರ ಮೇಲೆ ಮೊನ್ನೆ ನಡೆದಂಥ ಚಪ್ಪಲಿ ಎಸೆತ ಘಟನೆಯನ್ನು ನಾವು ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಅವರೇನು ಯಾವುದೇ ಮೀಸಲಾತಿ ಆಧಾರದ ಮೇಲೆ ಆ ಸ್ಥಾನ ಅಲಂಕರಿಸಿಲ್ಲ, ಸ್ವಶಕ್ತಿ ಸಾಮರ್ಥ್ಯದಿಂದ ಆದ ಸ್ಥಾನಕ್ಕೆ ಹೋಗಿದ್ರು ಅವರು. ಇದು ಒಟ್ಟಾರೆ ಏನು ಬಿಂಬಿಸ್ತಿದೆಯಪ್ಪ ಅಂತಂದ್ರೆ, ಒಬ್ಬ ಕೆಳಜಾತಿಯವರಾಗಲಿ ಒಬ್ಬ ದಲಿತರಾಗಲಿ ಅವರನ್ನ ಉನ್ನತ ಸ್ಥಾನದಲ್ಲಿ ನೋಡಲಿಕ್ಕೆ ಈ ಮನುವಾದಿಗಳಿಗೆ, ಮನು ಸಂಸ್ಕೃತಿಗೆ ಆಗ್ತಾ ಇಲ್ಲ. ಅವರು ಜಾತಿ ವ್ಯವಸ್ಥೆ, ಜಾತಿ ತಾರತಮ್ಯ ಇನ್ನೂ ಮುಂದುವರಿಬೇಕನ್ನಂತ ಒಂದು ಹುನ್ನಾರ ಇದರಲ್ಲಿ ಅಡಗಿದೆ. ಇದು ಕೇವಲ ಒಬ್ಬ ಗವಾಯಿಯವರ ಮೇಲೆ ಅಥವಾ ಕೇವಲ ಒಬ್ಬ ಯಾರೋ ರಾಕೇಶ್, ಈ ಇಬ್ಬರು ವ್ಯಕ್ತಿಗಳ ಮಧ್ಯದ ಇದು ಅಲ್ಲ, ಘಟನೆ ಅಲ್ಲ ಇದು. ಈ ಶಿವ ಎಸ್ ಅಂತ ವಕೀಲ ಒಬ್ಬ ವ್ಯಕ್ತಿ ಅಲ್ಲ, ಅವನ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ, ಒಂದು ಶಕ್ತಿ ಇದೆ. ಅದನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ, ಆ ವ್ಯಕ್ತಿ ಅಲ್ಲ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ತಳ ಸಮುದಾಯಗಳ ಮೇಲೆ ಬಹಳಷ್ಟು ಇಂಥ ಘಟನೆಗಳು, ದೌರ್ಜನ್ಯಗಳು ಹೆಚ್ಚಾಗಿವೆ. ವಿಶೇಷವಾಗಿ ನಾವು ಬಿಜೆಪಿ ಸರ್ಕಾರದ ಉತ್ತರ ಪ್ರದೇಶದಲ್ಲಂತೂ ಇನ್ನೂ ಹೀನ ಇದೆ ಪರಿಸ್ಥಿತಿ. ಅಲ್ಲಿ ನಾವು ಮದುವೆ ಮಾಡಿಕೊಂಡು ಕುದುರೆ ಮೇಲೆ ಮೆರವಣಿಗೆ ಕೂಡ ಮಾಡ್ಕೊಳ್ಳೋಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ಹೊಸ ಬಟ್ಟೆ ತಗೊಂಡು ಊರಲ್ಲಿ, ಗ್ರಾಮದಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಮೇಲ್ಜಾತಿಯವರು ಹೊಸ ಬಟ್ಟೆ ತಗೊಂಡು ಊರೊಳಗೆ ಅಗಸಿ ಒಳಗೆ ಬಂದ್ರೆ ಹೊಡೆದಂಥ ಘಟನೆಗಳನ್ನು ನೋಡ್ತಾ ಇದ್ದೀವಿ. ಇವತ್ತಿಗೂ ಕೂಡ ದೇಶಾದ್ಯಂತ ದೇವಸ್ಥಾನಗಳಲ್ಲಿ ಪ್ರವೇಶ ಇಲ್ಲ. ಮತ್ತೆ ಇನ್ನೊಂದು ಕಡೆ ನೀವು ಹೇಳ್ತೀರಿ ಹಿಂದೂ ರಾಷ್ಟ್ರ ಮಾಡ್ತೀವಿ, ಹಿಂದುತ್ವ, ಹಿಂದೂ ಪುನರುತ್ಥಾನ ಅಂತ ಹೇಳ್ತಿರಲ್ಲ, ಮತ್ತೆ ಹಿಂದೂ ಪುನರುತ್ಥಾನ ನಮ್ಮನ್ನು ಬಿಟ್ಟೇ ಐತೇನೆ? ಹಿಂದೂ ಪುನರುತ್ಥಾನ ಮಾಡ್ತೀರಾ? ಮತ್ತೆಲ್ಲ ದೊಡ್ಡ ಸಂಖ್ಯೆಯಲ್ಲಿರುವಂತಹ ದಲಿತರ ಮೇಲೆ ಈ ತರ ಅವಮಾನ ಮಾಡ್ತೀರಿ. ಇಲ್ಲಿವರೆಗೆ ಆಗಲೇ ನಮ್ಮ ಅಲ್ಗೂರ್ ಸರ್ ಹೇಳಿದಾಗೆ ಪ್ರೈಮ್ ಮಿನಿಸ್ಟರ್ ಏನೋ ಬಹಳಷ್ಟು ಒತ್ತಡಕ್ಕೆ ಬಿದ್ದು ಕೊನೆ ಕೊನೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದನ್ನ ಬಿಟ್ಟರೆ ಇಲ್ಲಿವರೆಗೆ ಯಾವ ಹಿಂದೂ ಸಂಘಟನೆಗಳಾಗಲಿ, RSS ಆಗಲಿ, ವಿಶ್ವ ಹಿಂದೂ ಪರಿಷತ್, ಬಜರಂಗ ಏನೇನಿದಾವಲ್ಲ ಅಂಗ ಸಂಘ, ಯಾರೊಬ್ಬರು ಬಾಯ್ಬಿಟ್ಟಿಲ್ಲ. ಇದು ಒಂದು ಪಕ್ಷಕ್ಕೆ ಸೀಮಿತವಾಗಿ ಹೇಳ್ತಾ ಇಲ್ಲ, ಇವನ್ನ ನಾವು ಪಕ್ಷಾತೀತವಾಗಿ ಇದನ್ನ ಸಂಘಟನೆ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ನಲ್ಲಿ ಇರುವಂತಹ ಕೆಲವೊಂದು, ಇಲ್ಲಿ ಕೆಲವೊಂದು ಮನುವಾದಿಗಳಿದ್ದಾರೆ, ಅವರು ಕೂಡ ಖಂಡಿಸಿಲ್ಲ ಇದನ್ನ. ಇದು ಎಲ್ಲರಿಗಾಗಿ ನಾವು ಇದನ್ನ ಒಂದು ಶಕ್ತಿಯಾಗಿ ಮತ್ತೊಮ್ಮೆ ಇದು ದೇಶದಲ್ಲಿ ಈ ತರ ಘಟನೆಗಳು ಆಗಬಾರ್ದು ಅನ್ನೋಂಥ ಒಂದು ಕಾರಣದಿಂದ ದೊಡ್ಡ ಮಟ್ಟದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಹಿಂದೆ ಎಂದು ಕಂಡು ಕಾಣರಿಯದಂತಹ ಸಂಘಟನೆಯನ್ನ ಎಲ್ಲರನ್ನು ತಗೊಂಡು ಒಟ್ಟಾಗಿ ಶಾಂತ ರೀತಿಯಿಂದ ಮಾಡ್ಬೇಕಂತೇಳಿ ರಾಜು ಆಲ್ಗೂರ್ ಸರ್ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಒಂದು ಬೆಂಬಲ ಕೂಡ ಇರಲಿ ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಇದು ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಯಾರು ಮನುವಾದಿಗೆ ಒಂಚೂರು
ವ್ಯಕ್ತಿಗತವಾಗೆಲ್ಲ ನಾ ಹೇಳ್ತಾ ಇರೋದು, ಯಾರೇ ಇರಲಿ ಅವರು.
ಹಾಂ.
ಭಾಳ ಸತ್ಯತೆ ಭಾಳ ಮಂದಿ ಇದಾರ.
ಹಾ.
ನಾವು ಹೇಳಾರ ಪರಿಸ್ಥಿತಿ ಒಳಗೆ ಎಲ್ಲರೂ ಇದ್ದೀವಿ.
ಈಗ ಇಲ್ಲ.
ಅಂದ್ರೆ ಈಗಲಾದ್ರೂ ಇನ್ನೂ ಹೆದರಿಕೆ ಇದೆ ಅಲ್ಲಿ.
ಅದಕ್ಕೆ ಅದನ್ನೇನು ಕೇಳಬೇಡ್ರಿ, ಅದು ಕೇಳಬೇಡ್ರಿ.
ಅಲ್ಲ, ಇನ್ನೂ ಹೆದರಿಕೆ ಇದೆ ಅನ್ರಿ.
ಈಗ ಒಂದು ಸೆನ್ಸ್ ಮುಂದಿನವ್ರು ಮಾತಾಡ್ತಾರೆ, ಆಮೇಲೆ ಹೇಳೋಣ್ರಿ.
ಅಲ್ಲ, ಈಗಲಾದ್ರೂ ಹೇಳ್ರಿ, ಬೂಟ್ ಎಸೆದ ಮೇಲೂ ಕೂಡ ಹೇಳಂಗಿಲ್ಲ ಅಂತಂದ್ರೆ ಎಂತದಂತ.
ಈಗ ನಮ್ಮ ಇದೀಗ ತಾನೇ ಆಗಮಿಸಿದ ವಿವಿಧ ಸಂಘಟನೆ ಮುಖ್ಯಸ್ಥರಾಗಿರ್ತ ಪರಶುರಾಮ್ ಲಂಬು ಅವರು ಕೂಡ ಸ್ವಾಗತ ಬಯಸ್ತಾರೆ. ಇವತ್ತು ಭಾರತ ದೇಶದ ಇತಿಹಾಸದಲ್ಲಿ ವಿಶೇಷವಾಗಿ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಎಂದೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಿಗೆ ಬೂಟ್ ಎಸೆದು ಅಪಮಾನ ಮಾಡ್ತಕ್ಕಂಥ ಘಟನೆ ಎಂದೂ ಕೂಡ ಆಗಿರಲಿಲ್ಲ. ಜಡ್ಜ್ ನ್ಯಾಯಾಧೀಶರು ತೀರ್ಮಾನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಮುಖ್ಯ ನ್ಯಾಯಾಧೀಶರು ತಮ್ಮ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಇಲ್ಲಿವರೆಗೆ ಹಿಂದೂ ಧರ್ಮದ ಬಗ್ಗೆ ಅನೇಕ ನಾಯಕರು ಹೇಳಿದ್ದಾರೆ. ದುರ್ದೈವದಿಂದ ಅವರೆಲ್ಲ ಬ್ರಾಹ್ಮಣರು, ಉನ್ನತ ಜಾತಿಗೆ ಸೇರಿದವರು ಇದ್ದ ಕಾರಣಕ್ಕಾಗಿ ಅವ್ರ ಮೇಲೆ ಯಾರೂ ಕೂಡ ಚಪ್ಪಲಿ ಎಸೆಯಲಿಲ್ಲ. ಆದರೆ ನಮ್ಮ ದೇಶದ ಮತ್ತು ಸಮಾಜದ ಒಂದು ದುರ್ದೈವ, ಈ ಹಿಂದುಳಿದ ವರ್ಗದ ವ್ಯಕ್ತಿ ಯಾವುದೇ ವಶೀಲಿ ಮೇಲಾಗಲಿ, ಅವ್ರು ಜಡ್ಜ್ ಆಗಿರ್ತಕ್ಕಂಥದ್ದು ಯಾವುದೇ ಇದರ ರಿಸರ್ವೇಷನ್ ಮೇಲೆ ಆಗಿದ್ದಲ್ಲ. ಅವರು ತಮ್ಮ ಸ್ವಂತ ಅರ್ಹತೆ ಮೇಲೆ ಆ ಒಂದು ಉನ್ನತ ಹುದ್ದೆಗೆ ಹೋಗಿರ್ತಕ್ಕಂಥದ್ದು. ಇದನ್ನ ಸಹಿಸದೇ ಇರತಕ್ಕಂಥ ಏನು ಕೋಮುವಾದಿಗಳು, ಮನುವಾದಿಗಳು, RSSನ ಕಾರ್ಯಕರ್ತರು ಇವತ್ತು ಈ ಹುನ್ನಾರವನ್ನು ಮಾಡಿದ್ದಾರೆ. ಯಾವಾಗ ಅವರು ದೇಶದ ವರಿಷ್ಠರಾಗಿ ಹುದ್ದೆ ಸ್ವೀಕಾರ ಮಾಡಿದ್ದಾರೆ, ಅಂದಿನಿಂದಲೇ ಅವ್ರ ಮೇಲೆ ಏನು ಯೂಟ್ಯೂಬಿನ ಮುಖಾಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಅವ್ರ ಬಗ್ಗೆ ಕೆಟ್ಟದಾಗಿ ಬಿಂಬಿಸ್ತಕ್ಕಂಥ ಕೆಲಸ ನಿರಂತರವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು ತಾವೆಲ್ಲ ಗಮನಿಸಿರ್ಬೋದು. ನಮ್ಮ ದುರ್ದೈವ ಯಾರು ಕಥಾವಾಚಕರು ಅಂಥೇಳಿ ಏನು ಇದಾರ ಅನಿರುದ್ಧನಾಚಾರ್ಯ ಅಂಥೇಳಿ ನನಗೆ ಅವಕಾಶ ಕೊಟ್ಟರೆ ಆ ಜಡ್ಜನ ಎದೆ ಸೀಳಲಿಕ್ಕೆ ನಾನು ತಯಾರಾಗಿ ಅಂತಕ್ಕಂಥ ಒಬ್ಬ ಧಾರ್ಮಿಕ ಮುಖಂಡ, ಹಿಂದೂ ಧಾರ್ಮಿಕ ಮುಖಂಡ ಒಂದು ಈ ರೀತಿಯಾಗಿರ್ತಕ್ಕಂಥ ಜನರ ಪ್ರಚೋದನೆ ಮಾಡ್ತಕ್ಕಂಥ ಹೇಳಿಕೆಯನ್ನು ಕೊಡೋದು ನೋಡಿದ್ರೆ ದೇಶದ ಸಾಮಾಜಿಕ ವ್ಯವಸ್ಥೆ, ದೇಶದ ಬಡ ಜನರಿಗೆ ಭದ್ರತೆ ಒಂದು ವ್ಯವಸ್ಥೆ ಎಲ್ಲಿಗೆ ಹೋಗಿ ಮುಟ್ಟಿದೆ ಈ 11 ವರ್ಷದಲ್ಲಿ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗ್ತಾ ಇದೆ. ಅದ್ರ ಜೊತೆಗೆ ಅಜಿತ್ ಭಾರತಿ ಅಂತ ಹೇಳಿ ಯೂಟ್ಯೂಬರ್, ಆತ ಪ್ರಾರಂಭದಿಂದಲೂ ಅವ್ರ ಬಗ್ಗೆ ಕೆಟ್ಟದಾಗಿ ಅಭಿಪ್ರಾಯವನ್ನು ಕೂಡಿಸಿ ಸಾಮಾಜಿಕ ಜಾಲತಾಣದಲ್ಲಿ ಯೂಟ್ಯೂಬಿನ ಮುಖಾಂತರ ಈ ಕೆಲಸ ಮಾಡಿದೆ. ಇವತ್ತು ನಾವು ಕೇವಲ ದಲಿತ ವರ್ಗಕ್ಕೆ ಸೇರಿದ ವ್ಯಕ್ತಿ CAG ಆಗಿ ಅವ್ರ ಮೇಲೆ ಈ ರೀತಿ ಅಪಮಾನ ಆಗಿದೆ ಅಂತ ಹೇಳಿ ನಾವು ಸೇರಿಲ್ಲ. ಇದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ರಚನೆ ಆಗಿರ್ತಕ್ಕಂಥ ಸಂವಿಧಾನಕ್ಕೆ ನೇರವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದು.
ಇವತ್ತು ಸಂವಿಧಾನಕ್ಕೆ ಅಪಮಾನ ಆಗಿರ್ತಕ್ಕಂಥದ್ದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳಿಗೆ, ಬುದ್ಧನ ವಿಚಾರಗಳಿಗೆ, ಅನೇಕ ಸಮಾಜ ಸುಧಾರಕರ ವಿಚಾರಗಳಿಗೆ ಇವತ್ತು ಧಕ್ಕೆ ತಂದಿರತಕ್ಕಂಥದ್ದು. ಇವತ್ತು ಅನೇಕ ಜನ ಇವತ್ತು ಅದನ್ನು ಸಮರ್ಥನೆ ಮಾಡ್ಕೋತಾ ಇದ್ದ. ನಾವು RSSನ ಒಬ್ಬ ಕಾರ್ಯಕರ್ತನಾಗಿ ಅವನು ಕೆಲಸ ಮಾಡ್ಯಾನ ಹಿಂದೆ. ಅವನೊತ್ತಿಗೆ ಎಷ್ಟೇ ಪ್ರತಿಭೆಗಳಿದ್ರೂ ಕೂಡ ಇವತ್ತು ಈ ಕೆಲಸ ಮಾಡಲಿಕ್ಕೆ ಅವನ ಹಿಂದೆ ಒಂದು ಶಕ್ತಿ ಇದೆ. ಆ ಒಂದು ಶಕ್ತಿಯ ಕಾರಣಕ್ಕಾಗಿ ಆ ಒಂದು ಈ ಕೆಲಸ ಮಾಡಿದ್ದಾನೆ ಅಂತ ಹೇಳಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಯಾವ ರೀತಿ ಹಿಂದೆ ಗೋಡ್ಸೆ ಗಾಂಧೀಜಿಯವ್ರನ್ನ ಕೊಂದ, ಅವಾಗೇನು ಭರವಸೆ ಇತ್ತು ಅಂದ್ರೆ ಹಿಂದೂ ಸಂಘಟನೆಗಳೆಲ್ಲ ನನ್ನ ರಕ್ಷಣೆ ಮಾಡ್ತೇವೆ ಅಂತಕ್ಕಂಥ ಭರವಸೆ ಮೇಲೆ ಗಾಂಧೀಜಿಯವ್ರ ಮೇಲೆ ಹಲ್ಲೆ ಮಾಡಿ ಅವ್ರನ್ನ ಕೊಂದು ಹಾಕಿದ. ಅದೇ ರೀತಿ ಇವತ್ತು ಸರ್ಕಾರ ಈ ವ್ಯವಸ್ಥೆಯಲ್ಲಿ ನಾನು ಪಾರಾಗಿ ಬದುಕಬಲ್ಲೆ, ಪಾರಾಗಿ ಹೋಗಬಲ್ಲೆ, ನಾ ಏನು ಮಾಡಿದ್ರು ಕೂಡ ಅಂತಕ್ಕಂಥ ಭರವಸೆ ಅವನಿಗೆ ಇದ್ದಿದ್ದರಿಂದಲೇ ಆ ವ್ಯಕ್ತಿ, ಆ ವಕೀಲ ಇವತ್ತು ಆ ಹಲ್ಲೆಯನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇನೆ. ಇವೆಲ್ಲ ಘಟನೆಗಳನ್ನು ಖಂಡಿಸಿ ಈ ದೇಶದಲ್ಲಿ, ಈ ಸಮಾಜದಲ್ಲಿ ಬದುಕುವ ಹಕ್ಕು, ಮಾತನಾಡ್ತಕ್ಕಂಥ ಹಕ್ಕು ಎಲ್ಲರೂ ಕೂಡ ಇರಬೇಕು. ಇದು ನಮ್ಮಿಂದ ಕಿತ್ಕೊಳ್ಬಾರ್ದು, ಕಿತ್ಕೊಳ್ತಕ್ಕಂಥ ಸಾಹಸ ಯಾರೂ ಮಾಡಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ನಾವೆಲ್ಲ ನಮ್ಮ ಬಿಜಾಪುರದ ಎಲ್ಲ ನಾಯಕರು ದಿನಾಂಕ 16ನೇ ತಾರೀಕಿಗೆ ನಾವು ಬಿಜಾಪುರ ಬಂದ್ ಕೊಟ್ಟು ಒಂದು ಬೃಹತ್ ರ್ಯಾಲಿಯನ್ನು ಮಾಡಿ ಪ್ರತಿಭಟನೆಯನ್ನು ದಾಖಲಿಸಬೇಕಂತಕ್ಕಂಥ ನಿಟ್ಟಿನಲ್ಲಿ ಈ ಸಭೆಯನ್ನು ನಾವು ಕರೆದಿದ್ದೇವೆ. ಅದಕ್ಕೆಲ್ಲ ಮಾಧ್ಯಮದ ಮಿತ್ರರು ಸಹಕಾರವನ್ನು ಕೊಡಬೇಕು ಅಂತೇಳಿ ವಿನಂತಿಯನ್ನು ಮಾಡಿ, ಈಗ ಪ್ರತಿಯೊಬ್ಬರು ಕೂಡ ನಾಯಕರು ಒಂದು ಎರಡೆರಡು ನಿಮಿಷ ತನ್ನ ಅಭಿಪ್ರಾಯ ಹೇಳ್ತಾರೆ, ಅವರ ಅಭಿಪ್ರಾಯ ಕೂಡ ದಾಖಲಿಸಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡಿ ನನ್ನ ವಿಚಾರವನ್ನು ಮುಗಿಸ್ತೇನೆ ಅಂತ ಹೇಳಿ ಮೊದಲು ಮಾತಾಡ್ಕೊಂಡಿವಿ. ಜಿಲ್ಲೆ ಪೂರ್ತಿ ಮಾಡೋದು ಬೇಡ, ಅಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಇಲ್ಲಿ ಭಾಗವಹಿಸೋದ್ರಿಂದ ಅಲ್ಲಿ ಫೇಲ್ಯೂರ್ ಆಗಬಾರ್ದು. ಅದಕ್ಕೆ ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ನಾವು ಬಂದ್ಗೆ ಕರೆ ಕೊಟ್ಟು ಅವತ್ತು ನಾವು ಒಂದು ದೊಡ್ಡ ಹಾ?
ಯಾವ ಬ್ಯಾನರ್ ತಲೆ ಸರ್ ಇದು? ಯಾವ ಬ್ಯಾನರ್?
ಇವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಬ್ಯಾನರ್ ಜೊತೆಗೆ ಎಲ್ಲ ದಲಿತ ಸಂಘಟನೆಗಳ ಸಹಯೋಗದೊಂದಿಗೆ, ಯಾಕಂದ್ರೆ ದಲಿತ ಸಂಘಟನೆ ಸಹಯೋಗ ಇಲ್ಲನೇ ನಾವೇನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲರ ಪ್ರಗತಿಪರ ಚಿಂತಕರು, ಪ್ರಗತಿಪರ ಹೋರಾಟಗಾರರು, ಅಹಿಂದ ಸಂಘಟನೆ, ಇವತ್ತು ಎಲ್ಲ ದಲಿತ ಸಂಘಟನೆ, ಅಲ್ಪಸಂಖ್ಯಾತ ಸಂಘಟನೆ, ಇವತ್ತು ಏನು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಅನೇಕ ವಿಚಾರವಂತರು ಏನಿದ್ದಾರೆ ಅವರೆಲ್ಲರೂ ಒಟ್ಟಿಗೆ ಕೂಡಿ ಮಾಡ್ತಕ್ಕಂಥ ಒಂದು ಈ ಒಂದು ಪ್ರತಿಭಟನಾ ರ್ಯಾಲಿ ಜೊತೆಗೆ ಬಂದ್ ಅಂತಕ್ಕಂಥದ್ದನ್ನ ಹೇಳಿಕೆ ಬಯಸ್ತಾ ಇದ್ದೀನಿ.
ನಾಳೆ 11ನೇ ತಾರೀಕಿಗೆ RSS ಪಥಸಂಚಲನ ಇದೆ ಸರ್.
ಸಮಾಜವಾದ ಸಿದ್ಧಾಂತ ಇವತ್ತು ಏನು ಹೇಳ್ತಾರೆ, ನಾವು ಹಿಂದೂ ನೀವು ಹಿಂದೂ ಎಲ್ಲರೂ ಒಂದೇ ಅಂತ ಏನು ಹೇಳ್ತಾರಲ್ಲ, ಅವ್ರ ಜೊತೆ ಕಿಂಚತ್ತಾದರೂ ಅದ್ರ ಬಗ್ಗೆ ಪ್ರಾಮಾಣಿಕತೆ ಇದ್ರೆ ಅವರು ನಾಳೆ ನಡೀತಕ್ಕಂಥ ಏನು ಸಭೆ ಇದೆ, ಆ ಸಭೆಯಲ್ಲಿ ಈ ಏನು CAG ಅವರ ಮೇಲೆ ಆಗಿರ್ತಕ್ಕಂಥ ಘಟನೆಯನ್ನು ಪ್ರಬಲವಾಗಿ ಉಗ್ರವಾಗಿ ಖಂಡಿಸ್ಬೇಕು. ನಾವು ನೋಡಿ ಕ್ಷಮಾ ಕೇಳಬೇಕು, ಅವ್ರು ದೇಶದ ಕ್ಷಮೆಯನ್ನು ಅವ್ರು ಕೇಳಬೇಕು. ಯಾಕೆ ಕೇಳಬೇಕಂದ್ರೆ ಆ ವ್ಯಕ್ತಿ ಸಂಬಂಧಪಟ್ಟವನು ಸನಾತನವಾದವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾನೆ. ಇವತ್ತು ನಮ್ಮ ದುರ್ದೈವ, ಈ ಘಟನೆ ಆಗಿ 10 ಗಂಟೆ 10 ತಾಸಾದರೂ ಕೂಡ ದೇಶದ ಪ್ರಧಾನಿಗಳು ರಿಯಾಕ್ಷನ್ ಕೊಡಲಿಲ್ಲ. ಏನೋ ಮುಂದೆ ಬಿಹಾರ್ ಎಲೆಕ್ಷನ್ ಐತಿ, ಏನೋ ಕೈ ತಪ್ಪಿ ಹೋಗ್ಬೋದು ಅಂತ ಹೇಳಿ ಕೊನೆಗಳಿಗೆ ಒಂದು ರಿಯಾಕ್ಷನ್ ಕೊಟ್ಟರು. ಆದರೆ ಕ್ರಮ ತೆಗೆದುಕೊಳ್ತಕ್ಕಂಥ, ಅವನ್ನ ಕಟುವಾಗಿ ಟೀಕೆ ಮಾಡ್ತಕ್ಕಂಥ ಒಂದು ಹೇಳಿಲ್ಲ. ಇದು ಆಗಬಾರ್ದು. CAG ಅವರು ಭಾಳ ತಾಳ್ಮೆಯಿಂದ ನಡ್ಕೊಂಡಾರ, ಅದನ್ನು ಅಭಿನಂದಿಸ್ತೀನಿ ಅಂತ ಹೇಳಿ ಸೀಮಿತಗೊಳಿಸೋದು.
ಅಲ್ಲ, ಅದಕ್ಕೆ ಯಾವುದು ಇನ್ನೂ ಅವ್ರಿಗೆ ಅರೆಸ್ಟ್ ಆಗಿಲ್ಲ ಹಂಗೆ ಬಿಟ್ರಲ್ಲ.
ಅರೆಸ್ಟ್ ಆಗೋದು ಇವತ್ತು ಪೊಲೀಸ್ ಸ್ಟೇಷನ್ ದಿಲ್ಲಿಯಲ್ಲಿ ಸೋಮೋಟೋ ಆಗಿ ಕೇಸ್ ತಗೊಂಡು ನಾನು ಅರೆಸ್ಟ್ ಮಾಡ್ಬೋದು. ಇವತ್ತು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ, CAG ಅವರು ಕ್ಷಮಾ ಮಾಡಿರ್ಬೋದು, CJI, sorry, CJI ಕ್ಷಮಾ ಮಾಡಿರ್ಬೋದು.
CJ.
ಆದರೆ ದೇಶದ ಎಲ್ಲ ಹಿಂದುಳಿದವರು, ದಲಿತ ಜನಾಂಗ, ಅಲ್ಪಸಂಖ್ಯಾತ ಜನ ಯಾವತ್ತಿಗೂ ಕೂಡ ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇದು ಇಲ್ಲಿಗೆ ನಿಲ್ಲದೆ ಇದ್ರೆ ಇದೇ ರೀತಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ತಕ್ಕಂಥದ್ದು ಈ ದೇಶದಲ್ಲಿ ಆ ಕಲ್ಚರ್ ಪ್ರಾರಂಭ ಆದರೆ ಅವರಿಗೆ ನಿಲ್ಲಲಿಕ್ಕೆ ಕೂಡ ಸಾಧ್ಯ ಆಗದಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅಂತಕ್ಕಂಥ ಕೂಡ ಎಚ್ಚರಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಬಗ್ಗೆ ಹೊರತುಪಡಿಸಿಲ್ಲ ನಾವು. ಈ ಯಾವ ವಿಚಾರ ಯಾರು ಇದನ್ನ ಪ್ರತಿಪಾದನೆ ಮಾಡ್ತಾರ ಅವ್ರೆಲ್ಲರೂ ಕೂಡ ಉಗ್ರವಾಗಿ ನಾವು ವಿರೋಧ ಮಾಡೋರೇ, ಯಾವುದೇ ಸಂದರ್ಭದಲ್ಲಿ ಮಾಡೋರೆ, ಇದ್ರ ಬಗ್ಗೆ ಭಿನ್ನಾಭಿಪ್ರಾಯ ಇಲ್ಲ. ಈ ಸಲ ನಾವು ಅದನ್ನು ತೋರಿಸ್ತೀವಿ ನಾವೆಲ್ಲ. ಈ ಸಲ ಈ ಹಿಂದೂ ಸಂಘಟನೆ ಶಕ್ತಿ, ದಲಿತರ ಶಕ್ತಿ, ಹಿಂದುಳಿದವ್ರ ಶಕ್ತಿ, ಅಲ್ಪಸಂಖ್ಯಾತರ ಶಕ್ತಿ, ಪ್ರಗತಿಪರ ಮೇಲ್ವರ್ಗದವ್ರ ಶಕ್ತಿ ಏನಿದೆ ಅದನ್ನು ಈ ಸಲ ನಾವು ವಿಚಾರ ಮಾಡಿದ್ದೀವಿ.
ಅಲ್ಲ, ಸನಾತನ ಧರ್ಮದಲ್ಲಿ ಮಹಿಳೆ ಅದೇ ಅಲ್ಲಲ್ಲ ಅಲ್ಲಲ್ಲ, ಅಲ್ಲಿಗೆ ಬರುತ್ತೆ ಸರ್.
ಈಗ ಆ ವಿಚಾರ ಬೇಡ, ಇಷ್ಟಕ್ಕೆ ಸೀಮಿತ.
ಸರ್, ಇದನ್ನು.